ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನೇನು ಜಾತ್ರೆಗಳೆಲ್ಲ ಸ್ಟಾರ್ಟ್ ಆಯಿತು ಅಲ್ವಾ, ಹಾಗಾಗಿ ನಮ್ಮ ಮನೆಯಲ್ಲಿ ನಾವು ಆರತಿನ ಮಾಡ್ತೀವಿ ಹೆತ್ತೆನಹಳ್ಳಿ ಅಮ್ಮನಿಗೆ. ಸೊ ಈ ತುಮಕೂರು ಸೈಡ್ನವರಾದರೆ ಆ ದೇವರು ತುಂಬ ಜನಕ್ಕೆ ಗೊತ್ತಿರುತ್ತೆ, ಬೇರೆ ಕಡೆನೂ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿರೋದಿಲ್ಲ ಬೇರೆ ಕಡೆ. ಸೊ ನಾನು ತುಮಕೂರವರಾಗಿರೋದ್ರಿಂದ ನಾವು ಕೂಡ ಈ ಹಬ್ಬನ ಮಾಡ್ತೀವಿ. ಸೊ ಬೆಳಿಗ್ಗೆನೇ ಬೇಗ ಎದ್ದು ನಾನು ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಸೊ ಒಲೆಗೆ ರಂಗೋಲಿನೆಲ್ಲ ಬಿಟ್ಕೊಂಡು ಹೊಸ್ಲನ್ನೆಲ್ಲ ಸಾರಿಸ್ಕೊಂಡು ಈಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೇಗ ಪೂಜೆ ಮಾಡಬೇಕು ಅಂತ ಹೇಳಿಬಿಟ್ಟು ಒಂದು ಪುಟಾಣಿ ಹಾಗೆ ಶಿವಲಿಂಗ ರಂಗೋಲಿನೇ ಬಿಡೋಣ ಅಂತ ಅಂದ್ಕೊಂಡು ಹೋದೆ. ಸೊ ಪರವಾಗಿಲ್ಲ, ಆಲ್ಮೋಸ್ಟ್ ಚೆನ್ನಾಗಿ ಬಂತು. ಸೊ ಟೈಮ್ ಇರಲಿಲ್ಲ ಅಂತ ಹೇಳಿಬಿಟ್ಟು ಸೊ ನನಗೆ ತಲೆಗೆ ಆ ಟೈಮ್ಗೆ ಯಾವ್ಯಾವ ಥರ ಓಡುತ್ತೋ ಆ ಥರ ಮಾತ್ರ ರಂಗೋಲಿ ಬಿಟ್ಟೆ. ಸೊ ಫೈನಲಾಗಿ ಅದು ಕೂಡ ಚೆನ್ನಾಗಿ ಬಂತು. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಕೊನೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಕೂಡ ಶೇರ್ ಮಾಡಿ. ನನ್ನ ಜೊತೆಗೆ ಇವತ್ತು ನನ್ನ ಮಗನೂ ಕೂಡ ಸೇರಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದಾನೆ. ಸೊ ಇನ್ನೇನು ಬೆಳಗ್ಗೆ ಇವಾಗ ಪೂಜೆನೆಲ್ಲ ಮುಗಿಸ್ಕೊಂಡು ನಾನು ಬೆಳಗ್ಗೆ ಏನಾದರೂ ಫಸ್ಟು ತಿಂಡಿಗೆ ಏನಾದರೂ ಪ್ರಿಪೇರ್ ಮಾಡ್ಕೊಂಬಿಡೋಣ ಅಂತೇಳಿ ಸೊ ತಿಂಡಿನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಅಂತ ಹೇಳಿ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ಸೊ ಉಪ್ಪಿಟ್ಟಿನ ರೆಸಿಪಿ ನಿಮಗೆ ಎಲ್ಲರಿಗೂ ನಾರ್ಮಲಾಗಿ ಗೊತ್ತೇ ಇರುತ್ತೆ. ಸೊ ಹಾಗಾಗಿ ನಾನು ಆ ವಿಡಿಯೋನ ಶೇರ್ ಮಾಡ್ಕೊಂಡಿಲ್ಲ. ಉಪ್ಪಿಟ್ಟಿನ ಜೊತೆಗೆ ಸ್ವೀಟ್ ಏನಾದರೂ ಬೇಕು ಅಲ್ವಾ, ಅದಕ್ಕೆ ನಾನಿಲ್ಲಿ ಕ್ಯಾರೆಟ್ ಹಲ್ವನ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಬೌಲಲ್ಲಿ ನಾನು ಡ್ರೈ ಫ್ರೂಟ್ಸ್ನೆಲ್ಲ ತುಪ್ಪದಲ್ಲಿ ಹುರ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಸೊ ಅದು ವಿಡಿಯೋನೇ ನಾನು ಮಾಡ್ಕೊಂಡಿಲ್ಲ, ಮರೆತೇ ಹೋದೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇನ್ನೊಂದು ದೊಡ್ಡ ಬಾಣಲಿ ತಗೊಂಡು ಅದಕ್ಕೆ ಕೂಡ ಒಂದು 2ರಿಂದ 3 ಸ್ಪೂನ್ ತುಪ್ಪನ ಹಾಕ್ಕೊಂಡು ಒಂದು ಕಪ್ಪು ಪೂರ್ತಿ ನಾನು ಒಂದು ಕ್ಯಾರೆಟ್ನ ತುರಿದು ಹಾಕ್ಕೊಂಡಿದ್ದೀನಿ. ಸೊ ಒಂದು ಕಪ್ಪು ಪೂರ್ತಿ ಕ್ಯಾರೆಟು ತುಪ್ಪದಲ್ಲಿ ಒಂದು ಅರ್ಧ ಬೇಯಬೇಕು, ಅಲ್ಲಿವರೆಗೂ ಬರೀ ತುಪ್ಪದಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ನಂತರ ನಾನು ಒಂದು 3/4 ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಲೆಲ್ಲ ಅರ್ಧ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಂತರ ಇದಕ್ಕೆ ನಾನು 1/4 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ ಮತ್ತು ಒಂದು 1/4 ಚಮಚದಷ್ಟು ಏಲಚ್ಚಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಕಿರೋ ಹಾಲೆಲ್ಲ ಚೆನ್ನಾಗಿ ಇಂಬ್ರೋವರೆಗೂ ನಾವು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು ಕ್ಯಾರೆಟ್ನ. ಸೊ ಈಗ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ಇದನ್ನು ನಾನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಿಸಿ ಬಿಸಿಯಾದ ಸವಿ ಸವಿಯಾದ ಕ್ಯಾರೆಟ್ ಹಲ್ವಾ ಈಗ ಸವಿಯಲು ಸಿದ್ಧವಾಗಿದೆ. ಸೊ ಈಗ ನಾನು ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಬದಲು ಕ್ಯಾರೆಟ್ ಹಲ್ವಾನ ಮಾಡ್ಕೊಂಡಿದ್ದೀನಿ. ಸೊ ಟೇಸ್ಟು ಮತ್ತು ಕಾಂಬಿನೇಷನ್ನು ಎರಡೂ ಕೂಡ ತುಂಬ ಚೆನ್ನಾಗಿತ್ತು. ಈಗ ಹಸಿ ಕಾಳಿನ ಸೀಸನ್ ಅಲ್ವಾ, ಯಾವ್ಯಾವ ಸೀಸನಲ್ಲಿ ಏನೇನು ತರಕಾರಿ ಏನೇನು ಹಣ್ಣು ಬರುತ್ತೋ ಅದನ್ನೆಲ್ಲ ತಿಂದ್ಬಿಡಬೇಕು. ಸೊ ನಾನು ಹಸಿ ಬಟಾಣಿ ಕಾಳನ್ನು ಯೂಸ್ ಮಾಡಿಕೊಂಡು ಉಪ್ಪಿಟ್ಟನ್ನು ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಫಸ್ಟು ಬೆಳಿಗ್ಗೆ ತಿಂಡಿನ ಮುಗಿಸ್ಕೊಳ್ತಾ ಇದ್ದೀನಿ.
ಈಗ ಎತ್ತನಹಳ್ಳಿ ಅಮ್ಮಂಗೆ ಆರತಿನ ಮಾಡ್ಕೊಳ್ತಾ ಇದ್ದೀವಿ. ಸೊ ಇದೆಲ್ಲ ನನಗೆ ಮಾಡೋದಕ್ಕೆ ಬರಲ್ಲ, ಇದೆಲ್ಲ ನಮ್ಮ ಅತ್ತೆನೇ ರೆಡಿ ಮಾಡ್ಕೊಳ್ತಾರೆ. ಸೊ ನನಗೆ ಆ ತಂಬಿಟ್ಟೆಲ್ಲ ಮಾಡೋದಕ್ಕೆ ಅಷ್ಟೊಂದು ಕ್ಲಿಯರಾಗಿ ಬರಲ್ಲ, ಯಾವತ್ತೂ ಸಹ ನಾನು ಟ್ರೈ ಮಾಡಿಲ್ಲ, ಹಾಗಾಗಿ ಅವರೇ ಮಾಡ್ಕೊಳ್ತಾರೆ. ಸೊ ನಾವು ಅಂದರೆ ನಮ್ಮೂರಿಗೂ ಎತ್ತನಹಳ್ಳಿಗೂ ತುಂಬ ದೂರ, ಇಲ್ಲೇ ಮನೆಯಲ್ಲೇ ಮಾಡಿ ಎದುರೆತ್ತೋದು ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಅದನ್ನು ಮನೆಯಲ್ಲೇ ದೇವ್ರ ಹೆಸ್ರು ಹೇಳ್ಬಿಟ್ಟು ಪೂಜೆನ ಮಾಡ್ಕೊಳ್ತೀವಿ. ಇಲ್ಲಿ ಎರಡು ಥರ ತಮಟನ ಮಾಡಿದ್ದಾರೆ, ಒಂದು ಹುರ್ದಕ್ಕಿ ತಮಟ ಅಂತ, ಇನ್ನೊಂದು ಕಡಲೆ ಹಿಟ್ಟಿನ ತಮಟ. ಸೊ ಈಗ ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಾನು ಕೂಡ ಈಗ ಬಂದು ಪೂಜೆನೆಲ್ಲ ಮುಗಿಸ್ಕೊಂಡೆ. ಪೂಜೆ ಮಾಡಿಬಿಟ್ಟು ಜಾತ್ರೆಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಇವತ್ತು ಪಾಪುಗೆ ಯಾಕೋ ಸ್ವಲ್ಪ ಇದ್ದಕ್ಕಿದ್ದಂಗೆ ಜ್ವರ ಬಂದುಬಿಡ್ತು, ಹಾಗಾಗಿ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿ ಮನೆಯಲ್ಲೇ ಉಳ್ಕೊಂಡ್ವಿ. ಇಲ್ಲಾಂದರೆ ಜಾತ್ರೆಗೆ ಹೋಗಿ ಒಂದು ರೌಂಡ್ ಹಾಕ್ಕೊಂಡು ದೇವಸ್ಥಾನ ಎಲ್ಲ ಓಡಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಯಾಕೋ ಇದ್ದಕ್ಕಿದ್ದಂಗೆ ತುಂಬ ಅಳ್ತಾ ಇದ್ದ, ಯಾಕೆ ಅಂತ ನೋಡಿದ್ರೆ ಮೈ ತುಂಬ ಸುಡ್ತಾಯಿತ್ತು. ಹಾಗಾಗಿ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬಂದ್ವಿ, ಜಾತ್ರೆಗೇನೂ ಹೋಗಲಿಲ್ಲ. ಸೊ ಇವಾಗ ಪೂಜೆನೆಲ್ಲ ಮುಗಿಸ್ಕೊಂಡು ನಾವು ಆರತಿನ ಮಾಡಿ ಪೂಜೆ ಎಲ್ಲ ಮುಗಿದ್ಮೇಲೆ ಅವರೆಕಾಳನ್ನು ಹಾಕಿ ಸಾಂಬಾರು ಮಾಡಬೇಕು ಅನ್ನೋದು ಶಾಸ್ತ್ರ ಆಯಿತಾ. ಸೊ ಅದಕ್ಕೆ ನಾವಿವತ್ತು ಅವರೆಕಾಳನ್ನು ಹಾಕಿಬಿಟ್ಟು ಸಾಂಬಾರನ್ನ ಮಾಡ್ತಾಯಿದ್ದೀವಿ. ಸೊ ಅವರೆಕಾಳನ್ನು ನೆನೆಸಂಗಿಲ್ಲ, ಹಾಗೇ ಬೇಯಿಸ್ಕೊಳ್ಬೇಕು. ಸುಮಾರು ಒಂದು 7ರಿಂದ 8 ವಿಷಲ್ ಹೊಡ್ಸಿದ್ರೂ ಕಾಳು ಬೆಂದೇ ಇರಲಿಲ್ಲ, ಯಾಕೆಂದರೆ ಒಣಕಾಳಲ್ವಾ, ಹಾಗಾಗಿ. ಸೊ ಇವತ್ತು ಅವರೆಕಾಳನ್ನು ಹಾಕಿ ಬಸ್ಸಾರನ್ನು ರೆಡಿ ಮಾಡ್ಕೊಂಡಿದ್ವಿ. ಈಗ ಆ ಅವರೆಕಾಳಿಗೆ ನಾನು ಸಿಂಪಲ್ಲಾಗಿ ಕಾಳಿಗೆ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಹಾಗಾಗಿ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಮಧ್ಯಾಹ್ನದ ಊಟಕ್ಕೆ ಮತ್ತು ನೈಟ್ ಊಟಕ್ಕೆ ಎರಡಕ್ಕೂ ಸಾಂಬಾರು ಮತ್ತು ಪಲ್ಯ ರೆಡಿ ಆಗಿಬಿಡ್ತು. ಈ ಥರ ಬೆಳಗ್ಗೆನೇ ಪೂಜೆನೆಲ್ಲ ಮುಗಿಸ್ಕೊಂಡು ಬೆಳಗ್ಗೆನೇ ಸಾಂಬಾರೆಲ್ಲ ರೆಡಿ ಮಾಡಿಟ್ಬಿಟ್ರೆ ಸಂಜೆವರೆಗೂ ಆರಾಮಾಗಿರ್ಬೋದು ಅಲ್ವಾ. Hi hi, good evening, good evening. ಚಿನ್ನಿಮಾ, ಕಣ್ಣು ಯಾವುದು? ತಲೆ, ಮೂಗು, ಬಾಯಿ, ಕಿವಿ, ಹಣೆ, ಕೂದಲು, ಕೆನ್ನೆ, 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 ಕೆನ್ನೆ ಯಾವುದು? ಹಲ್ಲು, ಹಲ್ಲು, ಕೈ, ನಾಲ್ಗೆ, ನಾಲ್ಗೆ, ವೆರಿ ಗುಡ್. ತುಟಿ, ತುಟಿ, ತುಟಿ ಯಾವುದು ಚಿನ್ನಿ? ನೋ. ಕಾಲು, ಹೊಟ್ಟೆ, ಬೆನ್ನು, ಬೆನ್ನು, ಬೆರಳು, ನನ್ನ ಮಗ ಏನು ಮಾಡಿದ್ದಾನೆ ಗೊತ್ತಾ ಗೈಸ್? ಜ್ವರ ಇದೆ ಅಂತ ಹೇಳ್ಬಿಟ್ಟು ಸಿರಪ್ ಹಾಕಿ ಬಾಟಲ್ನ ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀನಿ. ನೆಕ್ಸ್ಟ್ ಟೈಮ್ ಹಾಕೋಕ್ಕೆ ಇದ್ದರೆ ತಾನೇ ಇವಳು ಹಾಕೋದು ಅಂತ ಹೇಳ್ಬಿಟ್ಟು ಸಿರಪ್ ಬಾಟ್ಲನ್ನು ತಗೊಂಡೋಗಿ ಹೊರಗಡೆ ಮೆಟ್ಲು ಇಳಿದು ಹೊರಗೋಗಿ ಗೇಟಿಂದ ಹೊರಗೆ ಹೋಗುವಾಗ ಎಸ್ತಿದ್ದಾನೆ ಸಿರಪ್ನ. ಸೊ ನಾನು ಎತ್ಕೊಂಡು ಬರೋಣ ಅಂತ ಹೋದರೆ, "ಎಚಿ ಎಚಿ, ಬಾಡ ಬಾಡ ಎಚಿ" ಅಂತೆ. ಸೊ ಈ ಮಕ್ಕಳು ಮಾತೇ ಚೆಂದ ಅಲ್ವಾ? ಮಾಡೋ ತರಲೆಗೆಲ್ಲ ಒಂದೊಂದಲ್ಲ. ಇನ್ನೇನು ಶಿವರಾತ್ರಿ ಹಬ್ಬ ಹತ್ರ ಬಂತು ಅಲ್ವಾ? ಹಾಗಾಗಿ ನನಗೆ ಗೊತ್ತಿದ್ದೊಂದು ರಂಗೋಲಿನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಹೇಳಿಬಿಟ್ಟು.